ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಪ್ರತಿಯೊಬ್ಬ ಯೂಟ್ಯೂಬರ್ ಯಾರೆಲ್ಲ YouTube ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರೋ ಈ YouTube ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಳಿ ಫ್ರೆಂಡ್. ಇದರಲ್ಲಿ ಯಾವೊಂದು ತಪ್ಪು ಮಾಡಿದರೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳ್ಕೊಳ್ಳಿ ಫ್ರೆಂಡ್. ಯಾರೆಲ್ಲ ನೀವು YouTube ಕ್ರಿಯೇಟ್ ಇದ್ದೀರೋ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್. ಯಾಕಪ್ಪ ಅಂದರೆ ಈಗ ನಿಮಗೆ <clears throat> ಮೂರು ಆಪ್ಷನ್ ಇದೆ friend: copyright claim, copy strike, community guideline strike. ಇವು ಮೂರು ವಿಧಾಯ ನೀವು ತಿಳ್ಕೊಳ್ಳೇಬೇಕು ಫ್ರೆಂಡ್. ಯಾಕೆಂದರೆ ನೀವೇನಾದರೂ ನಿಮ್ಮೊಂದು ಚಾನಲ್ಗೆ ಮಿಸ್ಟೇಕ್ ಆಗಿ ಏನಾದರೂ ತಪ್ಪು ಮಾಡಿದರೆ ಈ ಒಂದು ಮೂರು ಪ್ಲಾನಲ್ಲಿ ಯಾವೊಂದು ಪ್ಲಾನ್ ಮಾಡಿದ್ರೆ ಅನ್ನೋದು ಕೂಡ ಕಂಪ್ಲೀಟಾಗಿ ನೀವು ತಿಳ್ಕೊಬೋದು ಫ್ರೆಂಡ್. ಮೊದಲನೇದಾಗಿ ನಿಮಗೆ ಈ ಮೂರು ವಿಧಾನಗಳನ್ನು ಹೇಳ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರಲ್ಲ, ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಮೊದಲಿಗೆ copyright claim. ಈ ಒಂದು copyright claim ಅಂದರೆ ನೀವು ನಿಮ್ಮ ಒಂದು ವಿಡಿಯೋಗೆ ಯಾವುದೇ ಒಂದು ಮ್ಯೂಸಿಕ್, ಅಂದರೆ ಈಗ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಈ ಒಂದು ವಿಡಿಯೋಗೆ ಯಾವುದೇ ಒಂದು ಸಾಂಗ್ ತಗೊಂಡು ಆ್ಯಡ್ ಮಾಡಿ ನಾನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದರೆ ಈ ಒಂದು ವಿಡಿಯೋಗೆ copyright claim ಬರುತ್ತೆ. ಅಂದರೆ ಈ ಒಂದು ವಿಡಿಯೋಗೆ ಏನು ಅರ್ನಿಂಗ್ ಆಗುತ್ತಲ್ಲ, ಈ ಒಂದು ವಿಡಿಯೋಗೆ ಎಷ್ಟು ದುಡ್ಡು ಬರ್ತಿರ್ತಾರಲ್ಲ, ಅಂದರೆ ಈಗ ಬರಲ್ಲ, ಮಾನಿಟೈಸೇಷನ್ ಆನ್ ಆಗಿಲ್ಲ ಅಂದರೆ ಬರಲ್ಲ. ಆದರೆ ಆನ್ ಆದಮೇಲೂ ಕೂಡ ಈ ಒಂದು ವಿಡಿಯೋ ಅರ್ನಿಂಗ್ ಆಗ್ತಾ ಇರುತ್ತೆ ಫ್ರೆಂಡ್. ಆವಾಗ ಈ ಒಂದು ವಿಡಿಯೋಗೆ ಏನು ಅರ್ನಿಂಗ್ ಆಗುತ್ತಲ್ಲ, ಬೇರೆಯವರು ಮ್ಯೂಸಿಕ್ ತೊಗೊಂಡು ನೀವು ಇದನ್ನು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿರ್ತೀರಲ್ಲ, ಆ ಒಂದು ವಿಡಿಯೋಗೆ ಬಂದಿರುವಂಥ ದುಡ್ಡು ನಿಮಗೆ ತಲುಪಲ್ಲ ಫ್ರೆಂಡ್. ಅದು ಬಂದಿರುವಂಥ ದುಡ್ಡು ಬೇರೆ ಒಂದು ಸಾಂಗ್ ಕಾಪಿ ಮಾಡ್ಕೊಂಡು ತೊಗೊಂಡಿರ್ತೀರಲ್ಲ, ಬೇರೆ ಸಾಂಗ್ ತೊಗೊಂಡಿರ್ತಲ್ಲ, ಆ ಸಾಂಗ್ ಓನರ್ಗೆ ದುಡ್ಡು ಹೋಗುತ್ತೆ ಫ್ರೆಂಡ್. ಇದರಿಂದ ನಿಮಗೆ ಈ ಒಂದು ವಿಡಿಯೋಗೆ ಯಾವುದೇ ಒಂದು ಕೂಡ ದುಡ್ಡು ಸಿಗಲ್ಲ. ನೀವು ಇದರಲ್ಲಿ ಅರ್ನಿಂಗ್ ಮಾಡಿರೋಂಥ ದುಡ್ಡು ನೀವು ಸಾಂಗ್ ಆ್ಯಡ್ ಮಾಡಿರ್ತೀರಲ್ಲ, ಆ ಸಾಂಗ್ ಓನರ್ಗೆ ಹೋಗುತ್ತೆ ಫ್ರೆಂಡ್. ಇದು copyright claim. ಇದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ನಿಮ್ಮೊಂದು ಚಾನಲ್ಗೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ. ನಂಬರ್ 2, ಕಾಪಿ Strike. ಈ ಒಂದು ಕಾಪಿ Strike ಯಾವ ರೀತಿ ಅಂದರೆ, ನೀವು ಈಗ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂತ ತಿಳ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ, ನಿಮ್ಮೊಂದು ವಿಡಿಯೋದಲ್ಲಿ ಬೇರೆಯವರು ತಮ್ಮೇಲೆ ತೊಗೊಂಡು ಹಾಕೋಂಗಿಲ್ಲ. ಅಂದರೆ ಈಗ ನೀವು ವಿಡಿಯೋ ಮಾಡ್ತಾಯಿದ್ದೀರ, ಅದೇ ಕಂಟೆಂಟ್ ವಿಡಿಯೋ ಇರುವ ತಮ್ಮೆಲ್ಲೂ ಕಾಪಿ ಮಾಡಿಕೊಂಡು ನಿಮ್ಮೊಂದು ಚಾನಲ್ ಹಾಕಿದರೆ ಇದನ್ನು ಕಾಪಿ Strike ಅಂತಾರೆ ಫ್ರೆಂಡ್. ಅಥವಾ ಯಾವುದೇ ಒಂದು ಫೋಟೋನ ಅವ್ರಿಗೆ ಪರ್ಮಿಷನ್ ಇಲ್ದಾಗೆ, ಅಂದರೆ ಬೇರೊಬ್ಬ ಪರ್ಮಿಷನ್ ಇಲ್ದಾಗೆ ಅವರೊಂದು ಫೋಟೋ ಆಗಲಿ, ಅವರೊಂದು ವಿಡಿಯೋ ಕ್ಲಿಪ್ ಆಗಲಿ, ಈ ರೀತಿ ಹಾಕೋದ್ರಿಂದ ನಿಮಗೆ ಕಾಪಿ Strike ಬರುತ್ತೆ ಫ್ರೆಂಡ್. ಈ ಒಂದು Strike ನಿಮಗೆ ಗೊತ್ತಿರುತ್ತೆ. Strike ಅಂದರೆ 1 2 3 ಖತಮ್, ಕೆಲಸ ಮುಗೀತು, ನಿಮ್ಮ ಒಂದು ಚಾನಲ್ ಡಿಲೀಟ್ ಆಗಿಬಿಡುತ್ತೆ ಫ್ರೆಂಡ್. ಮೂರನೇದು, ಈಗ ಎರಡನೇ ತಿಳ್ಕೊಂಡ್ರಿ, copyright claim ತಿಳ್ಕೊಂಡ್ರಿ, ಕಾಪಿ Strike ತಿಳ್ಕೊಂಡ್ರಿ, community guideline Strike.
ಈ ಒಂದು community guidance Strike ಅಂದರೆ ಯೂಟ್ಯೂಬ್ನಲ್ಲಿ ಇದೆ ಅಂತ ರೂಲ್ಸ್ ಇದೆ. ಆ ರೂಲ್ಸ್ ಪ್ರಕಾರ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಫ್ರೆಂಡ್. ಅದು ರೂಲ್ಸ್ ಪ್ರಕಾರ ಬಿಟ್ಟು ಏನಾದರೂ ನೀವು ಆ ರೂಲ್ಸ್ ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿದಂದರೆ ಅಲ್ಲಿ ಕೂಡ Strike ಬರುತ್ತೆ ಫ್ರೆಂಡ್. ತಪ್ಪದಾರಿಯಲ್ಲಿ ಆದರೆ ಒಬ್ಬ ಒಂದು ಕಂಪ್ನಿಗೆ ಲಾಸ್ ಆಗೋ ರೀತಿ ಅಥವಾ ಯಾವ್ಯಾವ ಒಂದು ರೂಲ್ಸ್ ಇದೆ ಫ್ರೆಂಡ್, ಕೆಟ್ಟದಾಗಿ ತಮ್ಮ ಮೇಲೆ ಹಾಕೋದಾಗಲಿ ಇಂಥ ಒಂದು ಏನಾದರೂ ತಪ್ಪು ಮಾಡಿದರೆ ನಿಮಗೆ Strike ಬರುತ್ತೆ. Strike ಹೇಗೆ ವರ್ಕ್ ಆಗುತ್ತೆ ಅಂದರೆ ನಿಮಗೆ ಮೊದಲಿಗೆ ಬರೋದು ವಾರ್ನಿಂಗ್ Strike. ವಾರ್ನಿಂಗ್ ಬಂದರೆ ನಿಮ್ಮೊಂದು ಚಾನಲ್ಗೆ ಏನೂ ಆಗಲ್ಲ, ಆದರೆ ವಾರ್ನಿಂಗ್ ಅದು. ಎರಡನೇದೇನಪ್ಪ ಅಂದರೆ ಒಂದು Strike ಬರುತ್ತೆ. ಆ ಒಂದು Strike ಬಂದರೆ ನಿಮ್ಮೊಂದು ಚಾನಲಲ್ಲಿ 7 ದಿನ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಲ್ಲ, ಪೋಸ್ಟು ಅಪ್ಲೋಡ್ ಮಾಡೋಕ್ಕಾಗಲ್ಲ, ಲೈವ್ ಸ್ಟ್ರೀಮ್ ಮಾಡೋಕ್ಕಲ್ಲ, ಒಂದು ವಾರ ವಿಡಿಯೋ ಏನೂ ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ. ಈ ಒಂದು Strike ಬಂದಿರುವಂಥ Strike 90 ದಿನ ಒಳಗಡೆ ಇರುತ್ತೆ ಫ್ರೆಂಡ್. ಅಂದರೆ 90 ದಿನ ತನಕ ಕೂಡ ಈ ಒಂದು Strike ಇರುತ್ತೆ. ಈ 90 ದಿನ ಒಳಗಡೆ ಕೂಡ ಇನ್ನೊಂದು Strike ಬಂದರೆ 2 Strike ಆಯಿತು. ಅಂದರೆ 90 ದಿನ ಆಗಿದ ಮೇಲೆ ಬಂದರೆ ಎರಡನೇ Strike ಒಂದೇ ಆಗುತ್ತೆ. ಆದರೆ 90 ದಿನ ಒಳಗಡೆ ಬಂದರೆ 2 Strike ಆಗುತ್ತೆ. ಮತ್ತು 90 ದಿನ ಒಳಗಡೆ ಇನ್ನೊಂದು Strike ಬಂದರೆ ನಿಮ್ಮ ಚಾನಲ್ ಡಿಲೀಟ್ ಆಗಿಬಿಡುತ್ತೆ ಫ್ರೆಂಡ್. ನೀವು Strike ಇದ್ದಾಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಆಗಲ್ಲ. ಆದರೆ ತಿಳ್ಕೊಳ್ಳಿ ಫ್ರೆಂಡ್, ಒಂದು Strike ರಿಮೂವ್ ಆಗಬೇಕೆಂದರೆ 90 ದಿನ, ಒಂದು Strike ಬಂದರೆ 90 ದಿನ ತನಕನೂ ನಿಮ್ಮಂಥ ಚಾನಲ್ಲಿ ಇರುತ್ತೆ. ಒಂದು ವಾರ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಏನೂ ಆಗಲ್ಲ. ಒಂದು ತಿಂಗಳು ಒಳಗಡೆ ಇನ್ನೊಂದು ತಪ್ಪು ಮಾಡಿದರೆ ಅಥವಾ ಸಾರಿ 90 ದಿನ ಒಳಗಡೆ ಇನ್ನೊಂದು ತಪ್ಪು ಮಾಡಿದರೆ 2 ಆಗುತ್ತೆ. ಆದರೆ 90 ದಿನ ಮೇಲ್ಪಟ್ಟು ಇನ್ನೊಂದು ತಪ್ಪು ಮಾಡಿದರೆ ಒಂದೇ Strike ಬರುತ್ತೆ. ಮತ್ತು ಇದು ತಿಳ್ಕೊಳ್ಳೇಬೇಕು ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡಿದ್ದೀರಿ. ಒಂದು copyright claim, 2 copy strike, community guidelines, ಇದೆಲ್ಲ ತಿಳ್ಕೊಂಡಿರಿ ಅಂದ್ಕೊಂತೀನಿ ಫ್ರೆಂಡ್. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನನ್ಸ್ತದ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಶೇರ್. Take care, bye friend.